ಕನ್ನಡಕ್ಕಾಗಿ ಹೋರಾಟ ಮಾಡಿದ್ರೆ ನಾವು ತಗೊಂಡೋಗಿ ನೂರಾರು ದಿವಸ ಜೈಲಲ್ಲಿ ಇಡ್ತೀವಿ, ನೂರಾರು ಕೇಸ್ ಹಾಕ್ತೀವಿ. ಅಲ್ಲಿ ವಿಧಾನಸೌಧದಲ್ಲಿ 224 ಜನ ಕೂತಿರಲ್ಲ, ನೀವು ಯಾವನಾದ್ರು ಒಂದ್ ದಿವಸ ಕನ್ನಡಕ್ಕಾಗಿ ಜೈಲಿಗೆ ಹೋಗಿದ್ದೀರಾ? ಕನ್ನಡಕ್ಕಾಗಿ ಕೇಸ್ ಹಾಕಿಸ್ಕೊಂಡಿದ್ದೀರಾ? ಆಸ್ತಿನೋ ಸಂಪತ್ತು ದುಡ್ಡು ದರೋಡೆ ಮಾಡಿ ಲೂಟಿ ಮಾಡಿ ಜೈಲಿಗೆ ಹೋಗಿರೋ ಮಂತ್ರಿಗಳು ಮುಖ್ಯಮಂತ್ರಿಗಳನ್ನ ನಾನ್ ಕರ್ನಾಟಕದಲ್ಲಿ ನೋಡಿದ್ದೀನಿ. ಆದ್ರೆ ಕನ್ನಡಕ್ಕಾಗಿ ಕರ್ನಾಟಕದ ಇತಿಹಾಸದಲ್ಲಿ ಒಬ್ಬ ಮಂತ್ರಿ, ಒಬ್ಬ ಶಾಸಕ, ಒಬ್ಬ ಮುಖ್ಯಮಂತ್ರಿ ಜೈಲಿಗೆ ಹೋಗಿದ್ದ ಇತಿಹಾಸ ಇಲ್ಲ. ಅದು ಇತಿಹಾಸ ಇದೆ. ಆ ಇತಿಹಾಸ ಬರ್ದಿದ್ದಾರೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಒಂದು ಇತಿಹಾಸ ಕರ್ನಾಟಕ ರಕ್ಷಣಾ ವೇದಿಕೆ. ಇವತ್ತು ಪ್ರತಿಜ್ಞೆ ಮಾಡಿದ್ರು ಸಿದ್ದರಾಮಯ್ಯನವರು, ವಿಧಾನಸೌಧದ ಮುಂದೆ ಭುವನೇಶ್ವರಿ ಪ್ರತಿಮೆ ಅನಾವರಣ ಮಾಡಿ ಶಬ್ದ ಮಾಡಿದ್ರು. ಕನ್ನಡ ಚಳವಳಿಗಾರರ ಮೇಲಿರುವ ಕೇಸನ್ನ ವಾಪಸ್ ತಗೋತೀನಿ ಅಂತೇಳಿ ಶಬ್ದ ಮಾಡಿದ್ರು. ಅದು ಒಂದು ದಿನದ ಶಬ್ದ ಅಲ್ಲ, ಸುಮಾರು 3 ಬಾರಿ ರಕ್ಷಣಾ ವೇದಿಕೆಯ ವೇದಿಕೆಗೆ ಬಂದೇ ಹೇಳಿದ್ದಾರೆ, ನಾನು ಮುಖ್ಯಮಂತ್ರಿ ಆದ್ರೆ, ಅವರು ವಿರೋಧ ಪಕ್ಷದಲ್ಲಿ ಇದ್ರು ಸಿದ್ದರಾಮಯ್ಯನವರು, ಅವಾಗ ಭರವಸೆ ರಕ್ಷಣಾ ವೇದಿಕೆ ಸಮಾವೇಶಕ್ಕೆ ಬಂದು ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಮುಖ್ಯಮಂತ್ರಿ ಆದ್ರೆ, ಈಗ ವಿರೋಧ ಪಕ್ಷದ ನಾಯಕ ಮುಖ್ಯಮಂತ್ರಿ ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಕನ್ನಡ ಪರ ಸಂಘಟನೆಯಲ್ಲಿರುವ ಕೇಸುಗಳನ್ನ ನಾನು ವಾಪಸ್ ತಗೋತೀನಿ ಅಂತ ಹೇಳಿದ್ರು ಸಿದ್ದರಾಮಯ್ಯನವರು. ಮೊನ್ನೆ ಮೊನ್ನೆ ವಿಧಾನಸೌಧದ ಮುಂದೆ ಭುವನೇಶ್ವರಿ ಪ್ರತಿಮೆ ಅನಾವರಣ ಮಾಡುವಾಗ ಅಲ್ಲಿ ಪ್ರತಿಜ್ಞೆ ಮಾಡ್ತಾರೆ ಸ್ವಾಮಿ DK Shivakumar ಮತ್ತು ಸಿದ್ದರಾಮಯ್ಯನವರು, ನಾವು ಪ್ರತಿಜ್ಞೆ ಮಾಡ್ತಾ ಇದ್ದೀವಿ, ಕನ್ನಡ ಪರ ಹೋರಾಟಗಾರರ ಎಲ್ಲ ಮೊಕದ್ದಮೆಗಳನ್ನ ವಾಪಸ್ ತಗೋತೀನಿ ಅಂತ ಹೇಳಿ. ವಾಪಸ್ ತಗೊಳ್ಳೋದು ಹಾಳಾಗೋಗ್ರಿ, ಮತ್ತೆ ಹೋರಾಟಗಾರರ ಮೇಲೆ ನೂರಾರು ಕೇಸ್ ಹಾಕಿರಲ್ರಿ, ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಮಾನ ಮರ್ಯಾದೆ ಇದೆಯಾ ನಿಮಗೆ? ಯಾವ ಸ್ವಾಭಿಮಾನ ನಿಮ್ದು? ಕಿತ್ತೋ ಸ್ವಾಭಿಮಾನ, ಯಾವ ಕಾಳಜಿ ಇಲ್ಲದ ಸ್ವಾಭಿಮಾನ, ಕನ್ನಡ ಅನ್ನೋ ಪ್ರೀತಿ ಇಲ್ಲದ ಸ್ವಾಭಿಮಾನ, ಕರ್ನಾಟಕ ಅನ್ನುವ ಪ್ರೀತಿ ಇಲ್ಲದ ಸ್ವಾಭಿಮಾನ, ಕನ್ನಡಿಗರ ಭವಿಷ್ಯದ ಬಗ್ಗೆ ಇಲ್ಲದ ಸ್ವಾಭಿಮಾನ ನಿಮ್ದು. ನಿಮ್ಮ ಅಧಿಕಾರಕ್ಕೋಸ್ಕರ ಯಾರು ಬೇಕಾದ್ರೂ ಮುಗಿಸ್ತೀವಿ ಅನ್ನೋ ತೀರ್ಮಾನ ನಿಮ್ದ ಆದ್ರೆ ಒಂದಿನ ಕನ್ನಡಿಗರು ನಿಮ್ಮನ್ನು ಮುಗಿಸ್ತೀವಿ ಅನ್ನೋ ತೀರ್ಮಾನಕ್ಕೆ ಬರ್ತಾರೆ. ಬಾರಿ ದಿವಸ ಇಲ್ಲ, ಬಾರಿ ದಿವಸ ಇಲ್ಲ.